ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾವು ಈ ಎರಡನೇ ಹಂತದ ಒಂದು ಮುಷ್ಕರವನ್ನು ಕೈಗೊಳ್ಳಲು ಮೂಲ ಕಾರಣ ಏನಪ್ಪ ಅಂತಂದರೆ, ನಾವು ಇದಕ್ಕಿಂತ ಮುಂಚಿತವಾಗಿ ಒಂದನೇ ಹಂತದ ಒಂದು ಮುಷ್ಕರವನ್ನು ಸರ್ಕಾರದ ಮಟ್ಟದಲ್ಲಿ ನಮ್ಮ ಗ್ರಾಮಾಡಳಿತ ಸಂಘದ ಒಂದು ನಿರ್ದೇಶನದಂತೆ ಈಗಾಗಲೇ ಒಂದನೇ ಮುಷ್ಕರವನ್ನು ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿ ಮಾಡಿರ್ತೇವೆ. ಆದರೆ ಆ ಸಂದರ್ಭದಲ್ಲಿ ನಮಗೆ ಒಂದು ನಮ್ಮ ಬೇಡಿಕೆಗಳೇನಿದ್ವೋ ಆ ಬೇಡಿಕೆಗಳನ್ನು ಈಡೇರಿಸ್ತೇವೆ ಎಂದು ಭರವಸೆ ಕೊಟ್ಟಿದ್ದರು. ಆದರೆ ಇಲ್ಲಿವರೆಗೂ ಕೂಡ ನಮ್ಮ ಬೇಡಿಕೆಗಳು ಯಾವುದೇ ರೀತಿಯಾಗಿ ಈಡೇರಿರುವುದಿಲ್ಲ. ಆ ಒಂದು ಕಾರಣದಿಂದಾಗಿ ನಾವೊಂದು ಈ ಎರಡನೇ ಹಂತದ ಒಂದು ಮುಷ್ಕರವನ್ನು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಸಂಘದ ನಿರ್ದೇಶನದಂತೆ ರಾಜ್ಯಾದ್ಯಂತ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಈ ಒಂದು ಮುಷ್ಕರವನ್ನು ಕೈಗೊಳ್ಳುತ್ತಿದ್ದೇವೆ. ಕಾರಣ ಏನಪ್ಪಾ ಅಂತಂದರೆ, ನಮ್ಮ ಬೇಡಿಕೆಗಳಾದಂತಹ ಮೂಲಭೂತ ಸೌಲಭ್ಯಗಳು, ನಾವು ಒಬ್ಬ ಗ್ರಾಮ ಮಟ್ಟದ ಒಬ್ಬ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮ ಗ್ರಾಮೀಣ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ನಮಗೆ ಕುಳಿತುಕೊಳ್ಳುವುದಕ್ಕೆ ಯಾವುದೇ ರೀತಿ ಕಚೇರಿ ಸೌಲಭ್ಯ ಇರುವುದಿಲ್ಲ. ಒಂದು ಮೂಲಭೂತ ಸೌಕರ್ಯಗಳಾದಂತಹ ಟೇಬಲ್ ಆಗಲಿ, ಚೇರ್ಸ್ ಆಗಲಿ ಯಾವುದೇ ರೀತಿ ಒದಗಿಸಿರುವುದಿಲ್ಲ. ಎರಡು, ಆಮೇಲೆ ನಾವು ಒಬ್ಬ ತಾಂತ್ರಿಕೇತರ ಹುದ್ದೆಯಾಗಿ ದ್ವಿತೀಯ PUC ಮೇಲೆ ಹುದ್ದೆಗೆ ಆಯ್ಕೆಗೊಂಡಿರುತ್ತೇವೆ. ಆದರೆ ನಮಗೆ ಟೆಕ್ನಿಕಲಿ ಅಂದರೆ ಪ್ರತಿಯೊಂದನ್ನು ಕೂಡ, ಈಗ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಮೊಬೈಲ್ ಆ್ಯಪ್ ಸಂಯೋಜನೆ ಆ್ಯಪಿಂದ ಹಿಡಿದು ಬಗರುಕುಂ ಆ್ಯಪಿಂದ ಹಿಡಿದು ಲ್ಯಾಂಡ್ ಬೀಟು, ಇಂತಹ 20ರಿಂದ 25 ಮೊಬೈಲ್ ಆ್ಯಪ್ಗಳು ಈಗ ನಮಗೆ ಆ ಒಂದು ಮೊಬೈಲ್ ಆ್ಯಪ್ ಮುಖಾಂತರನೇ ನಾವು ಕಾರ್ಯನಿರ್ವಹಿಸುವಂಥ ಒಂದು ಪರಿಸ್ಥಿತಿ ಬಂದಿರುವುದರಿಂದ ನಾವು ತಾಂತ್ರಿಕೇತರ ಹುದ್ದೆ ಆಗಿದ್ರೂ ಕೂಡ ಒಂದು ಟೆಕ್ನಿಕಲ್ ಹ್ಯಾಂಡ್ ನಿರ್ವಹಿಸುವಂಥ ಒಂದು ಹುದ್ದೆಯನ್ನು, ಕೆಲಸವನ್ನು ನಿರ್ವಹಿಸುವಂಥ ಒತ್ತಡ ಇದೆ. ಅಂತಹ ಒಂದು ಆ್ಯಪ್ಗಳ ಮುಖಾಂತರನೇ ಆಗಿದೆ. ಈಗ ನಮಗೆ ಆ್ಯಪ್ ಮುಖಾಂತರ ಕೆಲಸ ಮಾಡೋದಕ್ಕೆ ಸರ್ಕಾರದ ವತಿಯಿಂದ ಯಾವುದೇ ರೀತಿಯಾಗಿ ಮೊಬೈಲ್ ಆಗಲಿ, ಲ್ಯಾಪ್ಟಾಪ್ ಆಗಲಿ ಯಾವುದನ್ನು ಒದಗಿಸಿರುವುದಿಲ್ಲ ಒಂದು. ಆಮೇಲೆ ನಮಗೆ ಈ ಆಫೀಸ್ ಅಂತ ಮಾಡ್ತಾ ಇದ್ದಾರೆ. ನಾವು ಒಬ್ಬ ಗ್ರಾಮೀಣ ಮಟ್ಟದಲ್ಲಿ ಕೆಲಸ ನಿರ್ವಹಿಸುತ್ತಿರುವುದರಿಂದ ಪ್ರತಿಯೊಂದನ್ನು ಗ್ರಾಮೀಣ ಮಟ್ಟಕ್ಕೆ ಹೋಗಿ, ಗ್ರಾಮ ಮಟ್ಟಕ್ಕೆ ಹೋಗಿ ವಂಶವೃಕ್ಷದಿಂದ ಹಿಡಿದು ಜಾತಿ ಪ್ರಮಾಣ ಪತ್ರದಿಂದ ಹಿಡಿದು ಮತ್ತು ಸಿಂಧುತ್ವ ಪ್ರತಿಯೊಂದನ್ನು ಎನ್ಕ್ವೈರಿ ಮಾಡಿ, ವಿಚಾರಣೆ ಮಾಡಿ ನಾವು ಮಾಹಿತಿಯನ್ನು ಒದಗಿಸಬೇಕಾಗ್ತದೆ. ಅಂದರೆ ಒಂದು ಸಕಾಲ ಕೆಲಸ ಒಂದು ಕಡೆ ಆದರೆ ಇನ್ನೊಂದು ಕಡೆ ಈ ಮೊಬೈಲ್ ಆ್ಯಪ್ ಮುಖಾಂತರ ಅತ್ಯಂತ ಒತ್ತಡ ಇದೆ ಕೆಲಸ ಈಗ ನಮ್ಮ ಇಲಾಖೆಯಲ್ಲಿ. ಆಮೇಲೆ ಇನ್ನೂ ಏನು ಮಾಡ್ತಿದ್ದಾರೆ ಅಂತಂದರೆ, ಅವಧಿ ಮೀರಿ 5:30 ಮೇಲ್ಪಟ್ಟು ನಮಗೆ ಗೂಗಲ್ ಮೀಟ್ ಕರೆಯೋದು ಮತ್ತು VC ಕರೆಯೋದು. ನಮಗೆ ನಮ್ಮದೇ ಆದ ಒಂದು ವೈಯಕ್ತಿಕ ಜೀವನ ಇರುತ್ತದೆ, ವಯಸ್ಸಾದ ತಂದೆ ತಾಯಿಗಳಿರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ. ಅವರನ್ನು ಈಗ ನಮ್ಮ ವೈಯಕ್ತಿಕ ಲೈಫ್ ಅನ್ನೋದು ಯಾವ ರೀತಿ ಆಗಿದೆ ಅಂತಂದರೆ, ಈ ಒಂದು ಕೆಲಸದ ಒತ್ತಡದಲ್ಲಿ ಎಲ್ಲವನ್ನೂ ಮರೆತುಬಿಟ್ಟಿದೆ. ಹಾಗಾಗಿ ದಯಮಾಡಿ ಈ ಮೂಲಕ ನಾವು ಹೇಳ್ಕೊಳ್ಳೋದಿಷ್ಟೇ, ಕೆಲಸ ಕೊಡಲಿ, ಸೌಲಭ್ಯಗಳನ್ನು ಕೊಟ್ಟು ಮೂಲಭೂತ ಸೌಕರ್ಯಗಳೇನಿದಾವೋ ಅವುಗಳನ್ನು ಒದಗಿಸಿ ನಮಗೆ ಒಂದು ಕೆಲಸ ಕೇಳಿ ಮಾಡೋಕೆ ರೆಡಿ ಇದ್ದೀವಿ. ಮತ್ತು ತಾಂತ್ರಿಕೇತರ ಹುದ್ದೆ ನಾವು ಮಾಡೋದ್ರಿಂದ, ನಾವು ತಾಂತ್ರಿಕೇತರ ಒಂದು ಹುದ್ದೆಗೆ ಆಯ್ಕೆಗೊಂಡಿರುವುದರಿಂದ ಟೆಕ್ನಿಕಲ್ಲಿ ಏನು ನಮಗೆ ಒಂದು ಹುದ್ದೆಯನ್ನು ಮೇಲ್ದರ್ಜೆಗೇರಿಸಿದರೆ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ನಮಗೆ ಬೇಕಾದಂಥ ಅಗತ್ಯವಾದ ಮೂಲ ಸೌಲಭ್ಯಗಳಾದಂಥ ಕಚೇರಿ, ಮೊಬೈಲು, ಲ್ಯಾಪ್ಟಾಪು ಇಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ನಮಗೆ ಕೆಲಸ ಕೊಡಲಿ, ಮಾಡೋಕ್ಕೆ ರೆಡಿ ಇದ್ದೀವಿ. ಆಮೇಲೆ ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಅಂತರ್ಜಿಲ್ಲಾ ವರ್ಗಾವಣೆ ಅನ್ನೋದು ನಮಗೆ ಮರೀಚಿಕೆಯಾಗಿದೆ. ಕೆಲವೊಂದು ಇಲಾಖೆಯಲ್ಲಿ, ಈಗ ಅಬಕಾರಿ ಇಲಾಖೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಕೌನ್ಸಿಲಿಂಗ್ ಮುಖಾಂತರ ಪ್ರತಿಯೊಬ್ಬರನ್ನು ಕೂಡ ವರ್ಗಾವಣೆಗೆ ಅವಕಾಶ ಇದೆ. ಯಾಕೆ ನಾವು ಒಬ್ಬ ಸಿ ದರ್ಜೆ ನೌಕರರಾಗಿದ್ದರೂ ಕೂಡ ಅವರಿಗೆ ಇರುವಂಥ ಅವಕಾಶ ನಮಗೆ ಯಾಕಿಲ್ಲ? ಅದು ಒಂದು ಕ್ವಶನ್. ಆಮೇಲೆ ಈ ಪ್ರಯಾಣ ಭತ್ಯೆ ಅಂತ ಕೊಡ್ತಿದ್ದಾರೆ, 500 ರೂಪಾಯಿ ಕೊಡ್ತಾರೆ. ನಾವೀಗ ಪ್ರತಿಯೊಂದಕ್ಕೂ ಗ್ರಾಮೀಣ ಮಟ್ಟಕ್ಕೆ ಹೋಗಿ ಎನ್ಕ್ವೈರಿ ಮಾಡಬೇಕಾದ್ರಿಂದ ಪ್ರಯಾಣ ಭತ್ಯೆಯನ್ನು ಹೆಚ್ಚಿಸಬೇಕನ್ನೋದು ನಮ್ಮ ಬೇಡಿಕೆ ಇದೆ.
ಯಾವ ಹಂತದವರೆಗೂ ಹೋಗ್ಬೋದಲ್ಲ?
ಸರ್, ನಾನು ಕುಮಾರ್ ನಾಯ್ಕ ಅಂತ ಹೇಳಿ ವಿಲೇಜ್ ಅಕೌಂಟೆಂಟ್ ಆಗಿ sandur ತಾಲೂಕಿನ ಒಂದು ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ರಾಜ್ಯ ಸಂಘದ ಪದಾಧಿಕಾರಿ ಕೂಡ ಆಗಿರ್ತೇನೆ. ಈ ಮುಂಚೆ ನಾವು ಒಂದು ಬಾರಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಾಗ ಸರ್ಕಾರ ಮತ್ತು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಹಾಗೆ ನಮ್ಮ ರೆವಿನ್ಯೂ ಮಿನಿಸ್ಟ್ರು ಹಾಗೆ ಎಲ್ಲರೂ ಕೂಡ ನಮ್ಮನ್ನ ಕರೆಸಿ ಒಂದು ಸಂಧಾನವನ್ನ ಮಾಡ್ಕೊಂಡಿದ್ರು. ಆ ಸಂಧಾನದಲ್ಲಿ ನಮಗೆ ಬಹಳಷ್ಟು ಭರವಸೆಗಳನ್ನು ನೀಡಿದ್ರು. ನಮ್ಮೇನು ನ್ಯಾಯಯುತ ಬೇಡಿಕೆಗಳಿದ್ವು, ಆ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತ ಒಂದು ನಿಟ್ಟಿನಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ನಿಮಗೆ ಎಲ್ಲ ನಾವು ಒಂದೊಂದೇ ಆರ್ಡರ್ಗಳನ್ನ ಮಾಡ್ತಾ ಹೋಗ್ತೀವಿ ಅಂತ ಹೇಳಿ ಭರವಸೆಯನ್ನು ನೀಡಿದ್ರು. ಆ ಭರವಸೆಗಳು ಒಂದು ಕೂಡ ಈಡೇರ್ಲಿಲ್ಲ. ಅವ್ರು ಮಾಡಿದ್ರು, 5:30 ಮೇಲೆ 6 ಗಂಟೆ ಮೇಲೆ VCಗಳು ಯಾವುದು ನಡೆಸಬಾರ್ದು ಅಂತ ಹೇಳಿ ಒಂದು ಆರ್ಡರ್ ಮಾಡಿದ್ರು ಕೂಡ ಅದು ಈ ಕ್ಷೇತ್ರ ಮಟ್ಟದಲ್ಲಿ ಯಾವುದು ಕೂಡ ಪಾಲನೆ ಆಗ್ತಾ ಇಲ್ಲ. ಅದರಿಂದ ತುಂಬಾ ಲೇಡೀಸಿಗಾಗ್ಲಿ ಜೆಂಟ್ಸಿಗಾಗ್ಲಿ, ಇಲ್ಲಿ ಲೇಡೀಸ್ ಜೆಂಟ್ಸ್ ಅಂತ ಬರಲ್ಲ, ನೌಕರರಿಗೆ ಬರ್ತದೆ. ಪ್ರತಿಯೊಂದು ನೌಕರರಿಗೂ ಒಂದು ಫ್ಯಾಮಿಲಿ ಇದೆ. ಆ ಫ್ಯಾಮಿಲಿನ ನೋಡ್ಕೊಳಕ್ ಆಗ್ತಾ ಇಲ್ಲ, ಅವರ ಆರೋಗ್ಯನ ವಿಚಾರಿಸ್ಕೊಳಕ್ ಆಗ್ತಿಲ್ಲ. ಪ್ರತಿಯೊಂದು ನಮಗೆ ಸಮಸ್ಯೆ ಆಗ್ತಿದೆ. ಆಮೇಲೆ ಸರ್ಕಾರ ಮಟ್ಟದಲ್ಲಿ ನಮ್ಗೆ ಹೇಳ್ತಾರೆ, ಯಾವುದೇ ನಮ್ಮ ಹಿರಿಯ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ನಮ್ಗೆ we are the custodian of records ಅಂತ ಹೇಳ್ತಾರೆ. ನಮ್ಗೆ ರೆಕಾರ್ಡ್ ಕೀಪ್ ಮಾಡೋಕೆ ಒಂದೇ ಕಚೇರಿ ಕೂಡ ಇಲ್ಲ, ಒಂದು ಪೆನ್ನು ಪೆನ್ಸಿಲ್ ಕೂಡ ಕೊಟ್ಟಿಲ್ಲ ಸರ್ಕಾರದಿಂದ, ಒಂದು ಟೇಬಲ್ ಕೂಡ ಕೊಟ್ಟಿಲ್ಲ. ಹೌದಾ? ಈ ತರ ನಾವು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀವಿ. ಈ ಸಮಸ್ಯೆಗಳೆಲ್ಲ ಬಗೆಹರೋವರೆಗೂ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ಮ ತಹಶೀಲ್ದಾರ್ ಇದಕ್ಕೆ ಏನಾದರೂ ಸ್ಪಂದನೆ ಮಾಡಿದಾರ?
ಅವರಿಗೂ ಅವರದೇ ಆದ ಹಿರಿಯ ಅಧಿಕಾರಿಗಳು ಇರ್ತಾರೆ, ಅವರ ಅಧೀನದಲ್ಲಿ ಅವ್ರ ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಕೆಳಗಡೆ ನಾವು ಮಾಡ್ತಾ ಇದೀವಿ. ನಮಗೆ ಯಾವ ತರ ಪ್ರೆಷರ್ ಇದೆಯೋ ಅವರಿಗೂ ಕೂಡ ಅದೇ ತರ ಪ್ರೆಷರ್ ಇದೆ. ಈಗ ಇದು ಬೂದಿ ಮುಚ್ಚಿದ ಕೆಂಡದ ತರ ಇದೆ ಈ ವಾತಾವರಣ ಅಂತ ಈ ಸಂದರ್ಭದಲ್ಲಿ ಹೇಳಕ್.
ನಾವು ಈಗ ನಮ್ಮ ರಾಜ್ಯ ಗ್ರಾಮ ಆಡಳಿತ ಸಂಘದ ನಿರ್ದೇಶನದಂತೆ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಯಾಕಂದ್ರೆ ಮೊದಲೇ ಹಂತದ ಮುಷ್ಕರದಲ್ಲಿ ನಮಗೆ ಯಾವುದೇ ತರಹದ ನಮ್ಮ ಬೇಡಿಕೆಗಳು ಈಡೇರಲಿಲ್ಲ. ಅದಕ್ಕೋಸ್ಕರ ಎರಡನೇ ಹಂತದ ಮುಷ್ಕರವನ್ನು ನಮ್ಮ ರಾಜ್ಯ ಸಂಘ ಕರೆ ನೀಡೋದ್ರಿಂದ ಇವತ್ತು ಹಮ್ಮಿಕೊಂಡಿದ್ವಿ.
ಈಗ ಏನಾಗಿದೆ ಅಂದರೆ, ನಾವು ಆ್ಯಸ್ ಅ ವೈಫ್ ಹೌಸ್ ಇದು ನಾವು ಲೇಡೀಸ್ ಆಗೋದ್ರಿಂದ ಮದುವೆ ಅಂತರ್ ಜಿಲ್ಲೆನೂ ಆಗ್ತೀವಿ. ಹಾಗಾಗಿ ನಮ್ಮ ನೇಟಿವ್, ನಮ್ಮ ಫ್ಯಾಮ್ಲಿ ಕಡೆ ಇರಬೇಕಂದ್ರೆ ನಮಗೆ ಅಂತರ್ ಜಿಲ್ಲೆ ವರ್ಗಾವಣೆ ಬೇಕು. ಎಲ್ಲ ಇಲಾಖೆ ಅಂತೆ ನಮಗೂ ಅಂತರ್ ಜಿಲ್ಲೆ ವರ್ಗಾವಣೆ ಬೇಕು. ಅದು ಮಾತ್ರ ಮಾಡ್ತಾ ಇಲ್ಲ ನಮ್ಮ ಇಲಾಖೆ. ನಮ್ಗೆ ಯಾವುದೇ ಬೇಡಿಕೆಯನ್ನು ಈಡೇರ್ತಿಲ್ಲ. ನಮ್ಗೆ ಅಂತರ್ ಜಿಲ್ಲೆ ವರ್ಗಾವಣೆ ಬೇಕು. ಪ್ಲಸ್ ನಾವು ಲೇಡೀಸು ಫೀಲ್ಡಲ್ಲಿ ಕೆಲಸ ಮಾಡ್ತೀವಿ, ಅದಕ್ಕೆ ನಮಗೆ ಸೇಫ್ಟಿ ಬೇಕು. ಲೇಡೀಸಿಗೆ ರಿಸ್ಕ್ ಇದೆ, ಲೈಫ್ ರಿಸ್ಕ್ ಆಗಲಿ, ಲೇಡೀಸಿಗೆ ಸೇಫ್ಟಿ ಆಗಲಿ. ಯಾಕಂದರೆ ಫೀಲ್ಡಲ್ಲಿ ಹೋದಾಗ ಏನಾಗುತ್ತೆ ಅನಾಹುತಗಳು ಗೊತ್ತಾಗಲ್ಲ. ಅದಕ್ಕೆ ನಮಗೆ ಅಂತರ್ ಜಿಲ್ಲೆ ವರ್ಗಾವಣೆ ಆಗಬೇಕು. ಪ್ಲಸ್ ಮೂಲಭೂತ ಸೌಕರ್ಯಗಳು ಬೇಕು. ಎಲ್ಲ ಲ್ಯಾಪ್ಟಾಪ್ ಆಗಲಿ, ಮೊಬೈಲ್ ಆಗಲಿ, ಎಲ್ಲ ಆ್ಯಪ್ ಮೂಲಕ ಕೆಲಸ ಮಾಡೋದ್ರಿಂದಾಗಲಿ ಮೊಬೈಲ್ ಅವಶ್ಯಕತೆ ಇದೆ, ಲ್ಯಾಪ್ಟಾಪ್ ಅವಶ್ಯಕತೆ ಇದೆ. ಪ್ಲಸ್ ಅದಕ್ಕೆ ಡೇಟಾ ಬೇಕಾಗುತ್ತೆ, ಹೈ ಸ್ಪೀಡ್ ಡೇಟಾ ಅಂತಾರೆ, ಅದನ್ನೆಲ್ಲ ಏನು ಪ್ರೊವೈಡ್ ಮಾಡೋದಿಲ್ಲ. ಅದಕ್ಕೋಸ್ಕರ ನಮ್ಮ ಇದು ಎರಡನೇ ಹಂತದ ಮುಷ್ಕರವನ್ನು ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇದನ್ನು ನಮ್ಮ ಬೇಡಿಕೆಗಳು ಯಾವ ಈಡೇರೋವರೆಗೂ ಕೂಡ ನಾವು ಇದನ್ನು ನಿಲ್ಲಿಸೋದಿಲ್ಲ, ಕಂಟಿನ್ಯೂ ಮಾಡ್ತೇವೆ.
ಮೇಡಮ್, ನೀವು ಒಬ್ಬ ಮಹಿಳೆಯರಾಗಿ ಈಗ 6 ಗಂಟೆ ಮೇಲೆ VC ತಗೊಳ್ಳೋದು ಇಲ್ಲ ಗೂಗಲ್ ಮೀಟ್ ತಗೊಳ್ಳೋದು ಮಾಡ್ತಿದ್ದಾರೆ, ಅದರಿಂದ ನಿಮ್ಗೆ ಏನ್ ಸಮಸ್ಯೆ ಆಗ್ತದೆ?
ಹೌದು, ಫ್ಯಾಮ್ಲಿಯಲ್ಲಿ ನಮ್ಮ ಫ್ಯಾಮ್ಲಿ ಇಶ್ಯೂ ಆಗ್ತಾ ಇದೆ, ನಮ್ಮ ರಿಲೇಶನ್ಶಿಪ್ಪು ಫ್ಯಾಮ್ಲಿ ಮನೆಯಲ್ಲಿ ಎಲ್ಲ ಕೆಡ್ತಾ ಇದೆ. ಅದು ಸರ್ಕಾರದ ಮಟ್ಟದಲ್ಲಿ ಗೊತ್ತಾಗ್ತಾ ಇಲ್ಲ. ಅದು ನಾವು ಹೆಂಗ್ ಮ್ಯಾನೇಜ್ ಮಾಡ್ತಾ ಇದೀವಿ ನಮಗೆ ಗೊತ್ತಿದೆ ಅದು. ಅದಕ್ಕೆ ಅವರೆಲ್ಲ ಸರ್ಕಾರದ ಮಟ್ಟದಲ್ಲಿ ಅರ್ಥ ಮಾಡಿಕೊಂಡು ಇದನ್ನ ಕೈ ಬಿಡಬೇಕು. 5:30ವರೆಗೆ ಏನಾದ್ರೂ ತಗೊಳ್ಳಿ, ಮೀಟಿಂಗ್ ಆಗಲಿ, VC ಆಗಲಿ, ನಮ್ಮಿಂದ ಎಷ್ಟು ಬೇಕಾದ್ರೂ ಕೆಲಸ ತಗೊಳ್ಳಿ, ಬೇಡ ಅನ್ನೋಲ್ಲ. 5:30ರಿಂದ ನನ್ಗಾದ ಮನೆ ಇದೆ, ನಮ್ಮ ಮಕ್ಕಳು, ಗಂಡಂದ್ರು, ತಂದೆ ತಾಯಿ ಇರ್ತಾರೆ, ಅವ್ರದ್ದೆಲ್ಲ ನಾವು ನೋಡೋದಿರುತ್ತೆ. ಎಲ್ಲರಿಗೆ ಹೆಂಗ್ ಕುಟುಂಬ ಇದೆ, ನಾವು ಸರ್ಕಾರಿ ನೌಕರು, ಗ್ರಾಮಾಡಳಿತ ಅಧಿಕಾರಿಯಾಗಿ ನಮಗೂ ಫ್ಯಾಮಿಲಿ ಇದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.